ಸರ್, ಇಲ್ಲಿ ಒಂದು ಅರಮನೆ ಅರಮನೆ ಸರ್.
ಇದು ಅರಮನೆ ಅಲ್ಲ, ಜೈನ ಬಸದಿ ಅಂತ.
ಓ, ಗಂಡುಗಲಿ ಕುಮಾರರಾಮದಲ್ಲಿ ಜೈನ ಬಸದಿ ಸರ್.
ನಿಜ, ಇದು ಕುಮಾರರಾಮನ ಪೂರ್ವಕ್ಕೆ ಇತಿಹಾಸ ಹೋಗುವಂಥದ್ದು.
ಓಹೋ.
ಅಂದರೆ ಮೊದಲು ಇದು ಜೈನ ಕೇಂದ್ರ ಆಗಿತ್ತು ಅಂತಂದೇಳಿ ನಮಗೆ ಇತಿಹಾಸದಿಂದ ಕಂಡು ಬರುತ್ತೆ.
ಓಹೋ.
ಜೈನರು ತಮ್ಮ ಕೊನೆಯ ಜೀವಿತಾವಧಿಯನ್ನು ಏನು ನಾವು ಅದು ಸಲ್ಲೇಖನ ವ್ರತ ಅಂತೀವಿ.
ಓಹೋ.
ಅಂದರೆ ಅವರು ಅನ್ನಹಾರ ಇಲ್ಲದೇ ಜೀವವನ್ನು ತ್ಯಜಿಸುವಂಥದ್ದು ಒಂದು ಕ್ರಮ ಇದೆ.
ಹಾಂ.
ಅದು ಕುಮ್ಮಟದುರ್ಗದಲ್ಲಿ ಅವರು ಮಾಡ್ಕೊಳ್ಳುತ್ತಿದ್ರು ಅನ್ನೋದಕ್ಕೆ ಈ ಜೈನ ಬಸದಿ ಸಾಕ್ಷಿ ಆಗುವಂಥದ್ದು.
ಬನ್ನಿ ಸರ್, ಹೋಗೋಣ ಅಂತ.
ಬನ್ನಿ ಹೋಗೋಣ. ಇನ್ನೊಂದು ರೋಚಕ ಇತಿಹಾಸ ಅಂತಂದರೆ, ಕುಮಾರರಾಮ ಹೊಸಮಲೆ ದುರ್ಗದಿಂದ ಈ ಪ್ರದೇಶಕ್ಕೆ ಬೇಟೆಯಾಡೋಕೆ ಬಂದಿರ್ತಾನೆ.
ಬೇಟೆ ಆಡಕ್ಕೆ ಬಂದಿರ್ತಾನೆ ಸರ್.
ಬೇಟೆಯಾಡೋಕೆ ಬಂದಾಗ ಈ ಎಲ್ಲ ಪ್ರದೇಶವನ್ನು ಗಮನಿಸ್ತಾನೆ ಒಮ್ಮೆ.
ಹಾಂ ಹಾಂ.
ಇದು ಭಾಳ ಪ್ರಶಸ್ತವಾಗಿದೆ ಸ್ಥಳ ಅಂತಂದ್ಬಿಟ್ಟು ಇಲ್ಲಿ ನಾನೊಂದು ರಾಜಧಾನಿ ಕಟ್ಟಲೇಬೇಕು ಅಂತೇಳಿ ತನ್ನ ತಂದೆಯವರ
ಅಂದರೆ ಹೊಸಮಲೆ ದುರ್ಗದಿಂದ ಇಲ್ಲಿಗೆ ಬರ್ತಾನೆ ಸರ್ ಬೇಟೆ.
ಇಲ್ಲಿಗೆ ಬರ್ತಾರೆ ಬೇಟೆಯಾಡುವಾಗ.
ಹಾಂ
ಇದನ್ನೆಲ್ಲ ನೋಡ್ತಾನೆ, ಇದೆಲ್ಲ ಆಯಕಟ್ಟಿನ ಪ್ರದೇಶ, ಶತ್ರುಗಳ ದಾಳಿಗೆ ಸುಲಭವಾಗಿ ಸಿಗಲ್ಲ ಅಂತಂದ್ಬಿಟ್ಟು ಇಲ್ಲೊಂದು ನಾನು ರಾಜಧಾನಿ ಕಟ್ಟಲೇಬೇಕಂತೇಳಿ ಅವ್ರ ಅಪ್ಪನ ಹತ್ರ ಎಲ್ಲ ಒಪ್ಪಿಗೆಯನ್ನು ತಗೊಂಡು ಸಾಕಷ್ಟು ದನಕನಕಗಳ ತಗೊಂಡು ಇಲ್ಲಿ ಕೋಟೆ ನಿರ್ಮಾಣ ಮಾಡೋಕಂತ ಪ್ಲಾನ್ ಮಾಡ್ತಾರೆ.
ಹ್ಞೂ.
ಇಲ್ಲಿ ಬಂದಾಗ ಒಂದು ಸಾರಿ ಏನು ಘಟನೆ ನಡೀತೆ, ಇಲ್ಲಿರ್ತಕ್ಕಂಥ ಜೈನರು ರಾಜನ ಮಗ ಬಂದಾನ ಅಂದ್ಬಿಟ್ಟು ಊಟ ಹಾಕ್ತಾರೆ ಕುಮಾರರಾಮನಿಗೆ.
ಹಾಂ ಹಾಂ ಹಾಂ.
ಊಟ ಮಾಡಿ ಹೋದ ನಂತರ ಕುಮಾರರಾಮ ಹೋದ ನಂತರ ಆ ಬಂಡೆಯನ್ನು ತೊಳೆದು ಬಿಡ್ತಾರೆ ಅವರು ಎಲ್ಲ.
ಓ, ಊಟ ಮಾಡಿದೆ ಅಂತ ಬಂಡೆ.
ಒಟ್ಟ ಎಲ್ಲ ದೇವಸ್ಥಾನವನ್ನು ಎಲ್ಲ ಗುಡಿಸ್ತಾರೆ, ಅಂದರೆ ಶುಚಿ ಮಾಡ್ತಾರೆ.
ಹ್ಞೂ.
ಆ ಕುಮಾರರಾಮ ಒಬ್ಬ ಬೇಡನಾಗಿದ್ದ, ಅವನು ಮಾಂಸಾಹಾರಿ ಅನ್ನೋ ಕಾರಣಕ್ಕೆ.
ಶುಚಿ ಮಾಡ್ತಾರೆ. ಹಾಂ.
ಆಗ ಕುಮಾರರಾಮನಿಗೆ ಈ ವಿಷಯ ತಿಳಿಯುತ್ತೆ, ನಾನೊಬ್ಬ ರಾಜನ ಮಗನಾಗಿನಿ, ನನಗೆ ಈ ರೀತಿ ಮಾಡ್ತಾರಲ್ಲ ಇವರು ಅಂತಂದ್ಬಿಟ್ಟು ಇಲ್ಲಿ ಹತ್ತಾರು ಕುರಿಗಳನ್ನು, ನೂರಾರು ಕುರಿಗಳನ್ನು ಕಡಿತೇನೆ ಇಲ್ಲಿ ತಂದು.
ಓ, ಅಂದರೆ ಇದೇ ಸ್ಥಳ ಜೈನರು ಇದ್ದೇ ಸ್ಥಳ.
ಇದೇ ಸ್ಥಳದಲ್ಲಿ ಕಡಿದ್ಬಿಟ್ಟು ಅವರನ್ನು ಇಲ್ಲಿಂದ ಕೊಪ್ಪಳಕ್ಕೆ ಪಲಾಯನ ಮಾಡುವ ರೀತಿ ಮಾಡುವಂಥ ಸನ್ನಿವೇಶ ನಮಗೆ ಈ ಒಂದು ಜಾಗದಲ್ಲಿ ಕಂಡು ಬರುತ್ತೆ.
ಓಹೋ.
ಹಾಗಾಗ್ಬಿಟ್ಟು ಇಲ್ಲಿರ್ತಕ್ಕಂಥ ಮೂರ್ತಿಗಳು ಭಾಳ ವಿಶೇಷ ಇದೆ.
ಓ,
ಇಲ್ಲಿರುವ ಒಂದು ಮೂರ್ತಿ ಇಂಗ್ಲೆಂಡಿನ ಆಲ್ಬರ್ಟ್ ಮ್ಯೂಸಿಯಂ ಎನ್ನುವಂಥ, ಇಂಗ್ಲೆಂಡ್ನ ಆಲ್ಬರ್ಟ್ ಮ್ಯೂಸಿಯಂ ಎನ್ನುವಂಥ, ಅದು ನಾವೇನು ಭಾರತದ ಚೋರ್ ಬಜಾರ್ ಅಂದರೆ ತಪ್ಪಾಗಲಿಕ್ಕಿಲ್ಲ ಅದು.
ಇಂಗ್ಲೆಂಡ್ ಇಂಗ್ಲೆಂಡ್. ಓ,
ಯಾಕಂದರೆ ಭಾರತದಲ್ಲಿರ್ತಕ್ಕಂಥ ಅಮೂಲ್ಯ ಆ ಮೂರ್ತಿಗಳನ್ನು ಅವ್ರು ತಗೊಂಡೋಗಿ ಅಲ್ಲಿ ಮ್ಯೂಸಿಯಂನಲ್ಲಿ ಇಟ್ಕೊಂಡು ಇವತ್ತು ಆ ದೇಶಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತೊಗೊಂಡು ಬರುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಇಲ್ಲಿರುವಂಥ ಮೂರ್ತಿ ತಗೊಂಡೋಗಿ ಅಲ್ಲಿ ಮ್ಯೂಸಿಯಂ ಇಡ್ರಿ ಸರ್.
ಮ್ಯೂಸಿಯಂ ಇಟ್ಟಿದ್ದಾರೆ.
ಹಾಂ
ಬ್ರಿಟಿಷರು ನೋಡ್ರಿ, ಕೇವಲ ಸಂಪತ್ತುಗಳನ್ನು ದೋಚೋದ್ರಲ್ಲ, ಇಲ್ಲಿ ಅತ್ಯಮೂಲ್ಯ ಆಗಿರ್ತಕ್ಕಂಥ ವಿಗ್ರಹಗಳ ಮೂರ್ತಿಗಳು, ವಸ್ತುಗಳನ್ನು ಕೂಡ ಅವರು ದೋಚ್ಕೊಂಡು ಹೋದರು.
ಹಾಂ ಹಾಂ.
ಇವತ್ತು ಅವ್ನು ತರ್ಬೇಕಂದ್ರೆ ಕೋಟ್ಯಾಂತರ ರೂಪಾಯಿ ನಾವು ಖರ್ಚು ಮಾಡಲೇಬೇಕು.
ಓಹೋ. ನಾವು ತರಬೇಕಂದ್ರೆ ನಮ್ಮಲ್ಲಿರುವಂಥ ವಸ್ತುಗಳನ್ನು ತಗೊಂಡೋಗಿ.
ನಮ್ಮ ದೇಶದ ಅವ್ರು ತರ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಬೇಕು. ನಿಜಕ್ಕೂ ಈ ವಾಸ್ತುಶಿಲ್ಪವನ್ನು ಗಮನಿಸೋದಾದರೆ ಅತ್ಯಂತ ಸುಂದರ ದೇವಸ್ಥಾನ ಇದು. ಇಲ್ಲಿ ಒಂದು ಜೈನರ ಮೂರ್ತಿ ಇದೆ.
ಬನ್ನಿ ಸರ್.
ಇದು ಕೂಡ ನಿಧಿಗಳ ಹಾವಳಿಗೆ ಸಂಪೂರ್ಣ ಹಾಳಾಗಿ ಹೋಗಿದೆ. ಈ 1 2 3 4 5 ದೇವಸ್ಥಾನಗಳು ಈ ಭಾಗದಲ್ಲಿದ್ದವು.
ಹೌದು ಸರ್. ಓಹೋ, ಐದು ದೇವಸ್ಥಾನ ಸರ್ ಇದು.
ಇದು 5 ದೇವಸ್ಥಾನ, 1 2 3 4 5.
ಹಾಂ.
ಬನ್ನಿ, ಅದು ಒಳಗಡೆ ಇದೆ ನೋಡ್ರಿ, ಮೂರ್ತಿ ತೋರಿಸ್ರಿ.
ಹ್ಞೂ, ಪ್ಲೇಸ್ ಜೂಮ್ ಮಾಡಲಿ.
ಯಾವ ರೀತಿ ಸುಂದರ ಕೆತ್ತನೆಗಳ ದೇವಸ್ಥಾನ ಹಾಳು ಬಿದ್ದುಬಿಟ್ಟು ನಮ್ಮ ನಿರಭಿಮಾನಕ್ಕೆ ಸಾಕ್ಷಿ ಆಗ್ತಾಯಿದೆ. ಪ್ರತಿಯೊಂದು ಹಂಪಿಯಿಂದ ಹಿಡಿದು ಏನು ಕೊಪ್ಪಳ ಭಾಗದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ನಿರ್ಲಕ್ಷ್ಯಕ್ಕೆ ಒಳಗಾಗಿವೆ. ಯಾಕಂದರೆ ಎಲ್ಲವೂ ಕೂಡ ಹಂಪಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಸಂದರ್ಶನ ಮಾಡ್ರಿ ಅಂತಾರೆ. ಅಂದರೆ ಅಲ್ಲಿ ಕೇಳ್ರಿ ಅಂದರೆ ಅವ್ರಿಗೆ ಹಂಪಿನೇ ಒಂದು ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗ್ತಿಲ್ಲ. ಅಂಥವ್ರು ದೂರದಿಂದ ಕುಮ್ಮಟದುರ್ಗವನ್ನು ಎಲ್ಲಿ ಉದ್ಧಾರ ಮಾಡ್ತಾರೆ ಅಂತ ನೋಡ್ರಿ. ಮಧ್ಯದ ಮನೆ.
ಇದೇ ಮಧ್ಯ ಮನೆ ಸರ್.
ನಾವು ಇಲ್ಲೊಂದಿಷ್ಟು ಅವಶೇಷಗಳನ್ನು ಗಮನಿಸಿದರೆ ಯಾವುದೋ ಹಳೆ ಕಟ್ಟಡವನ್ನು ಇತ್ತು, ಅದನ್ನು ಕೆಡವಿ ಕಟ್ಟಿರೋ ಥರ ಕಾಣ್ತಾ ಇದೆ ನೋಡಿ.
ಹ್ಞೂ ಸರ್. ಓ, ಇಲ್ಲಿ ಇದೆ ಅಲ್ಲ ಸರ್.
ಹಾಂ, ಇದು ಬೇರೆ ಬೇರೆ ಪೋರ್ಷನ್ಗಳು ಕಾಣ್ತಾ ಇದಾವೆ.
ಹ್ಞೂ ಹ್ಞೂ. ಹೌದು ಸರ್.
ಅಂದರೆ ಇದಕ್ಕೂ ಮೊದಲು ಇಲ್ಲಿ ಕುಮ್ಮಟದುರ್ಗದಲ್ಲಿ ಒಂದು ಕೋಟೆ ಇತ್ತು ಅನ್ನುವಂಥ ಅನುಮಾನ ನಮಗೂ ಕಾಡುತ್ತೆ.
ಅಂದ್ರೆ ಗುಮ್ಮಟದುರ್ಗದ ಮೊದಲೇ ಕೋಟೆ ಇತ್ತು ಸರ್ ಇಲ್ಲಿ.
ಕೋಟೆ ಇತ್ತು ಅನ್ನುವಂಥ ಒಂದು ವಾದ ಕೂಡ ಇದೆ.
ಓಹೋ.
ಇಲ್ಲಿ ಚೋಳರು ಈ ಕುಮ್ಮಟದುರ್ಗದ ಮೇಲೆ ದಾಳಿ ಮಾಡಿದ್ರು ಅಂತಂದೇಳಿ ನಮಗೆ ಇತಿಹಾಸದಿಂದ ದಾಖಲಾಗುತ್ತೆ. ಅಂದರೆ ಕುಮ್ಮಟವನ್ನು ನಿಷ್ಕಂಟಕ ಮಾಡಿದರು ಅಂತಂದೇಳಿ ನಮಗೆ ಶಾಸನಗಳಿಂದ ತಿಳಿದು ಬರುವಂಥದ್ದು.
ಹ್ಞೂ ಹ್ಞೂ.
ಅದರ ತರುವಾಯ ಕುಮಾರರಾಮರು ಇಲ್ಲೊಂದು ಮದ್ದಿನ ಮನೆಯನ್ನು ಕಟ್ಕೊಂಡ್ರು. ಇಲ್ಲಿ ಯಾಕಂದ್ರೆ ಅಳಿದುಳಿದಿರ್ತಕ್ಕಂಥದ್ದು ಈ ಥರದ ಯಾವುದನ್ನು ವ್ಯರ್ಥ ಮಾಡಿಲ್ಲ ಅವರು.
ಹೌದು, ಇಲ್ಲಿ ತುಮಕೂರು. ಹೌದು ಸರ್.
ಅದನ್ನೇ ತೊಗೊಂಡು ನಿರ್ಮಾಣ ಮಾಡಿದ್ದಿರುವಂಥದ್ದು ನಮ್ಗೆ ಕಂಡು ಬರುತ್ತೆ.
ಇಲ್ಲೆಲ್ಲ ಇದಾವಲ್ಲ ಸರ್ ಕಲ್ಲುಗಳು.
ಹಾಂ, ಇವೆಲ್ಲ ಬೇರೆ ಈ ರೀತಿಯ ಕಲ್ಲುಗಳು.
ಹ್ಞೂ, ಇದೆ.
ಆಮೇಲೆ ಇದು
ಅಂದರೆ ಇದು ಮದ್ದಿನ ಮನೆ ಅಂತೇಳಿ ಗಂಡುಗಲಿ ಕುಮಾರರಾಮರು
ಹಾಂ ಬಳಕೆ ಮಾಡ್ಕೊಂಡ್ರು. ಅಂದರೆ ಅಂದಿನ ಯುದ್ಧೋಪಕರಣಗಳನ್ನು ಸಂಗ್ರಹ ಮಾಡ್ತಾ ಇದ್ರಲ್ಲ, ಹಾಂ, ಅವನುಗಳನ್ನು ಇಲ್ಲಿ ತೆಗೆದಿರ್ತಾರೆ.
ಓಹೋ.
ಅಂದರೆ ಯಾರ್ಕ ಸಿಗ್ಲಾರ್ದೆ ಸುಲಭವಾಗಿ ಇದ್ರ ಯಾರು ಉಸ್ತುವಾರಿ ಇರ್ತಾರೆ ಅವರೇ ಅದನ್ನು ತೆಗೆಯುವಂಥ ಕೆಲಸಗಳು ಆಗ್ತಾಯಿದ್ವು.
ಹೌದು ಸರ್. ಹ್ಞೂ. ಅಂದರೆ ಇದು ಯಾವುದೇ ಥರದ ಕಡೆ ಬಾಗ್ಲಿ ಇದಕ್ಕೇನು ಅಂತಾರೆ ದ್ವಾರ?
ಅದೇ ಬಾಗಿಲು ಏನಿಲ್ಲ, ಆದರೆ ಅವಾಗ ಮೆಟ್ಲುಗಳನ್ನು ಬಳಕೆ ಮಾಡ್ಕೊಂಡಿರ್ತಂಥದ್ದು ನಮಗೆ ಹಾಂ ಅದ್ರ ಕಾಲಾನಂತರದಲ್ಲಿ ಬಿದ್ದು ಹೋಗಿದ್ದು ನಮ್ಗೆ ಕಂಡು ಬರುತ್ತೆ.
ಹೌದು ಸರ್. ಓಹೋ, ಮೆಟ್ಲುಗಳು ಬಳಕೆ ಮೇಲೆ ಇವು. ಓಹೋ. ಮತ್ತೆ ಸರ್ ಅರಮನೆ?
ಮುಂದೆ ಅರಮನೆಗೆ ಹೋಗೋಣ. ಕಾಟಣ್ಣನ ನ್ಯಾಯದ ಕಟ್ಟೆ ಅಂತ ಇದೆ, ಅಲ್ಲಿ ಹೋಗಿ ನಂತರ ಅರಮನೆ ಪ್ರವೇಶ ಮಾಡೋಣ.
ಓಹೋ. ಬನ್ನಿ ಸರ್ ಹಂಗಾರೆ.